ಕಥಾ ಮಾಧ್ಯಮಕ್ಕೆ ಸ್ವಾಗತ. ವಯಸ್ಸಾಗ್ತಾ ಆಗ್ತಾ ಅನ್ಸತ್ತೆ, ನಮ್ಮ ಅಪ್ಪ ಅಮ್ಮ ಹೇಳ್ತಿರೋದೆಲ್ಲ ಸರಿಯಾಗೇ ಇರ್ತಿತ್ತು. ಜೀವನದಲ್ಲಿ ಎರಡು ವಿಷಯದ ಬಗ್ಗೆ ನಿಯಂತ್ರಣ ಮಾಡುವುದು ತುಂಬಾ ಅಗತ್ಯ ಇದೆ. ಉತ್ಪನ್ನ ಕಡಿಮೆ ಇದ್ದಾಗ ಖರ್ಚನ್ನು ನಿಯಂತ್ರಣದಲ್ಲಿಡಬೇಕು. ತಿಳುವಳಿಕೆ ಕಡಿಮೆ ಇದ್ದಾಗ ಬಾಯಿಂದ ಬರುವ ಮಾತನ್ನು ನಿಯಂತ್ರಣದಲ್ಲಿಡಬೇಕು. ಒಮ್ಮೆ ಭಗವಂತನನ್ನು ಯಾರೋ ಕೇಳಿದ್ರು, ಭಗವಂತ ನಿನ್ನಂತೂ ಚಮತ್ಕಾರ ಮಾಡ್ತೀಯ, ಕೆಲವರಿಗೆ ಸುಂದರ ರೂಪವನ್ನು ಕೊಡ್ತೀಯ, ಇನ್ನು ಕೆಲವರನ್ನ ಕುರೂಪನನ್ನಾಗಿ ಮಾಡ್ತೀಯ, ಇದಕ್ಕೆ ಕಾರಣ ಏನಂತ ಹೇಳ್ಬಹುದೆ? ಎಲ್ರಿಗೂ ಸುಂದರ ರೂಪ ಕೊಟ್ಟರೆ ಏನಾಗತ್ತೆ? ನನ್ನ ಸೌಂದರ್ಯ ಹಾಗೂ ಕುರೂಪದ ಅನುಪಾತ ಎಲ್ರಿಗೂ ಸಮನಾಗಿರತ್ತೆ. ಆದರೆ ಕೆಲವರ ಸೌಂದರ್ಯ ಬಾಹ್ಯವಾಗಿ ಗೋಚರಿಸಿದ್ರೆ ಇನ್ನೂ ಕೆಲವರ ಸೌಂದರ್ಯ ಅಂತರಂಗದಲ್ಲಿ ಗೋಚರಿಸುತ್ತೆ. ತುಟಿಯಂಚಿನಲ್ಲಿ ಸತ್ಯವಿರಲಿ, ಕಣ್ಣಂಚಿನಲ್ಲಿ ದಯೆ ಇರಲಿ, ಇನ್ನೊಬ್ಬರ ಕೂಗಿಗೆ ಪ್ರಾರ್ಥನೆ ಇರಲಿ, ದಾನ ಮಾಡುವ ಕೈ ಇರಲಿ, ಪ್ರೇಮ ತುಂಬಿದ ಹೃದಯ ಇರಲಿ, ಮುಖದಲ್ಲಿ ನಗುವಿರಲಿ ಹಾಗೂ ತಪ್ಪಿಗಾಗಿ ಕ್ಷಮೆ ಇರಲಿ. ಕೊಂಡುಕೊಳ್ಬೇಕಂತಂದರೆ ಈ ಎಲ್ಲ ಬೆಲೆ ಬಾಳುವ ವಸ್ತುವನ್ನು ಕೊಂಡುಕೊಳ್ಳಿ. ಪ್ರತಿ ಕ್ಷಣವೂ ನಿಮ್ಮಲ್ಲಿರುವ ಸಂಪತ್ತು, ಆಸ್ತಿ ಎಷ್ಟು ಎಂಬುದನ್ನು ಲೆಕ್ಕಾಚಾರ ಮಾಡಬಹುದು. ಆದರೆ ನಿಮ್ಮ ಬಳಿ ಸಮಯ ಎಷ್ಟಿದೆ ಎಂಬುದನ್ನು ನಿಮ್ಮಿಂದ ಖಂಡಿತ ಲೆಕ್ಕಾಚಾರ ಮಾಡಲಾಗೋದಿಲ್ಲ. ನಾವು ದುಃಖಿಯಾಗಿದ್ದೇವೆ ಅಂದರೆ ಅದಕ್ಕೆ ಕಾರಣ ಇನ್ಯಾರೋ, ನಾವು ಸುಖವಾಗಿದ್ದೇವೆ ಅಂದರೂ ಅದಕ್ಕೆ ಕಾರಣ ಇನ್ಯಾರೋ, ನಮ್ಮ ಮನದ ಸ್ಥಿತಿಗೆ ಇನ್ಯಾರೋ ಕಾರಣ ಅಂತ ಹೇಳ್ತೇವೆ. ನಮ್ಮ ಅಸ್ತಿತ್ವದ ಜೊತೆ ನಮ್ಮ ಶಕ್ತಿಯನ್ನು ಮರಿತೇವೆ. ನಮ್ಮ ಬೇಸರ ಹಾಗೂ ಸಂತೋಷಕ್ಕೆ ನಾವೇ ಕಾರಣ ಅನ್ನೋದನ್ನು ಕೂಡ ಮರೆತು ಬಿಡ್ತೇವೆ. ದುಃಖವನ್ನು ಸ್ವೀಕಾರ ಮಾಡಿ ನೋಡಿ, ಸಣ್ಣ ಪುಟ್ಟ ದುಃಖವನ್ನು ಪ್ರಯೋಗ ಮಾಡಿ ನೋಡಿ, ಸ್ವೀಕರಿಸಿ. ಏನೋ ದೊಡ್ಡ ಆಪತ್ತು ಬಂದಿದೆ ಎಂಬ ಯೋಚನೆ ಬೇಡ. ದೇವರು ನನಗೆ ಅನ್ಯಾಯ ಮಾಡಿದ ಅಂತ ಯೋಚಿಸಲೇಬೇಡಿ. ಆರೋಪ ಅಂತೂ ಹೊರಿಸಲೇಬೇಡಿ. ನಾನೇನೋ ತಪ್ಪು ಮಾಡಿದ್ದೇನೆ ಇರಬೇಕು, ಹಾಗಾಗಿ ಅದರ ಫಲ ಇಂದು ಅನುಭವಿಸ್ತಾ ಇದ್ದೇನೆ ಎಂದು ಚಿಂತಿಸಿ. ಊರಲ್ಲಿ ಬೇವಿನ ಮರಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಹಾಗೆ ಮನೆ ಮನೆಗಳಲ್ಲಿ ಕಹಿ ಜಾಸ್ತಿ ಆಗ್ತಾ ಇದೆ, ಮಾತಲ್ಲಿ ಸಿಹಿ ಕಡಿಮೆ ಆಗ್ತಾ ಇದೆ, ಹಾಗೆ ದೇಹದಲ್ಲಿ ಸಕ್ಕರೆ ಜಾಸ್ತಿ ಆಗ್ತಾ ಇದೆ. ಯಾರೋ ಮಹಾನ್ ವ್ಯಕ್ತಿ ಸರಿಯಾಗಿ ಹೇಳಿದ್ದಾರೆ, ಪುಸ್ತಕಗಳು ರಸ್ತೆ ಬದಿಯಲ್ಲಿಟ್ಟರೆ ವ್ಯಾಪಾರವಾಗತ್ತೆ, ಹಾಗೂ ಪಾದರಕ್ಷೆ ಗಾಜಿನ ಶೋರೂಮಲ್ಲಿಟ್ಟರೆ ವ್ಯಾಪಾರವಾಗತ್ತೆ. ಇಷ್ಟರಲ್ಲೇ ಅರ್ಥ ಮಾಡ್ಕೊಳ್ಳಿ, ಜನರು ಜ್ಞಾನಕ್ಕಿಂತ ಹೆಚ್ಚಾಗಿ ಪಾದರಕ್ಷೆಗೆ ಮಹತ್ವ ಕೊಡ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾವುದೇ ವ್ಯಕ್ತಿ ಆತನ ಮೂರು ಪರಿಸ್ಥಿತಿಯಲ್ಲಿ ನಿಮ್ಮ ಬಳಿ ಬರ್ತಾನೆ: ಭಾವದಿಂದ, ಅಭಾವದಿಂದ, ಪ್ರಭಾವದಿಂದ. ಭಾವದಿಂದ ಬಂದಿದ್ದೇ ಆದಲ್ಲಿ ಆತನಿಗೆ ಪ್ರೀತಿ ನೀಡಿ, ಅಭಾವದ ಕಾರಣದಿಂದ ಬಂದದ್ದೇ ಆದಲ್ಲಿ ಸಹಾಯ ನೀಡಿ, ಹಾಗೆ ಪ್ರಭಾವದಿಂದ ಬಂದರೆ ಪ್ರಸನ್ನರಾಗಿ.
ಇದು ಜೀವನ ಕಣ್ರೆ. ಒಮ್ಮೆ ಅಳ್ಸತ್ತೆ, ಇನ್ನೊಮ್ಮೆ ನಗ್ಸತ್ತೆ. ಎಲ್ಲವನ್ನ ಶಾಂತವಾಗಿ ಸ್ವೀಕರಿಸಿದರೆ ಮಾತ್ರ ಆತ ಬದುಕಬಲ್ಲ. ಭಾವನೆಯ ಸುಳಿಯಲ್ಲಿ ಸಿಲುಕಿದ್ರೆ ಕೆಟ್ಟು ಹೋಗ್ತೀರಿ. ತಾಳ್ಮೆ ಹಾಗೂ ಕ್ಷಮತೆಯಿಂದ ಮರ ಎಲ್ಲ ಹಣ್ಣುಗಳನ್ನು ಹೊತ್ತುಕೊಂಡ್ರೂ ಅದರ ರೆಂಬೆ ಕೊಂಬೆಗಳು ಮುರಿಯಲಾರಂಭಿಸತ್ತೆ. ಮನುಷ್ಯನಿಗೂ ಹಾಗೆ, ಆತನ ಯೋಗ್ಯತೆಗೂ ಅಧಿಕವಾಗಿ ಆತ ಪಡೆದುಕೊಂಡಿದ್ದೇ ಆದಲ್ಲಿ ಆತ ಸಂಬಂಧವನ್ನೇ ಮುರಿದುಕೊಳ್ಳಲು ಪ್ರಾರಂಭಿಸ್ತಾನೆ. ಪರಿಣಾಮ ನಿಧಾನವಾಗಿ ಮರದಿಂದ ಫಲವಂಚಿತವಾಗತ್ತೆ, ಮನುಷ್ಯ ಸಂಬಂಧದಿಂದ ವಂಚಿತನಾಗ್ತಾನೆ. ಈ ಮಾತನ್ನ ಗಮನದಲ್ಲಿ ಕೇಳಿ. ಹಣ ಇದೆ, ಆದರೆ ಸಂಬಂಧ ಕಡಿಮೆ ಇದೆ. ಸಂಬಂಧ ಇದೆ, ಹಣ ಕಡಿಮೆ ಇದೆ. ಎರಡೂ ಇದೆ, ಆದರೆ ಆರೋಗ್ಯ ಕಡಿಮೆ ಇದೆ. ಮೂರೂ ಇದೆ, ಆದರೆ ಜೀವನ ಕಡಿಮೆ ಇದೆ. ಒಂದಿದ್ರೆ ಇನ್ನೊಂದಿಲ್ಲ, ಇನ್ನೊಂದಿದ್ರೆ ಮತ್ತೊಂದಿಲ್ಲ. ಎಲ್ಲವೂ ಪಡೆದುಕೊಳ್ಳುವುದು ತುಂಬಾ ಕಠಿಣ. ಒಂದು ವೇಳೆ ಎಲ್ಲ ಇದೆ ಅಂದರೆ ಅದೇ ಸ್ವರ್ಗ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.